ದೇಶ ಬಿಟ್ಟು ಓಡಿ ಹೋಗಿರುವ ಮಾಜಿ ಪ್ರಧಾನಿ, ಜೆ ಡಿ ಎಸ್ ವರಿಷ್ಠ ಎಚ್ ಡಿ ದೇವೇಗೌಡ ಅವರ ಮೊಮ್ಮಗ prajwal revanna ವಿರುದ್ಧ ಮೂರನೆಯ ಎಫ್ ಐ ಆರ್ ದಾಖಲಾಗಿದೆ. ಇದುವರೆಗೆ ದಾಖಲಾಗಿರುವಂತಹ ಎಫ್ ಐ ಆರ್ಗಳ ಪೈಕಿ ಈ ಮೂರನೆಯ ಎಫ್ ಐ ಆರ್ prajwal revannaಗೆ ಮತ್ತಷ್ಟು ಸಂಕಷ್ಟವನ್ನು ತಂದಿದೆ. ಕಾರಣ ಏನು ಅಂತ ಹೇಳಿದ್ರೆ, ಈ ಎಫ್ ಐ ಆರ್ನಲ್ಲಿ ದಾಖಲು ಮಾಡಲಾಗಿರುವಂತಹ ಸೆಕ್ಷನ್ಗಳು prajwal revannaಗೆ ಪರ್ಮನೆಂಟಾಗಿ ನಿದ್ದೆಗೆಡಿಸಬಹುದು. ಹೊಳೆನರಸೀಪುರದಲ್ಲಿರುವ ಮಾಜಿ ಸಚಿವ, ಹೊಳೆನರಸೀಪುರ ಶಾಸಕ ಎಚ್ ಡಿ ರೇವಣ್ಣ ಅವರ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದ ಸುಮಾರು ಅರವತ್ತರ ವಯಸ್ಸಿನ ಮಹಿಳೆ ಕೊಟ್ಟಂತಹ ದೂರಿನ ಆಧಾರದಲ್ಲಿ, ಆ ಮಹಿಳೆ ಕೊಟ್ಟಂತಹ ಹೇಳಿಕೆಯ ಆಧಾರದಲ್ಲಿ ವಿಶೇಷ ತನಿಖಾ ತಂಡ ಎಸ್ ಐ ಟಿ ಈ ಎಫ್ ಐ ಆರನ್ನು ದಾಖಲು ಮಾಡಿದೆ. ಗುರುವಾರ ಬೆಂಗಳೂರಿನ ನ್ಯಾಯಾಧೀಶರ ಎದುರು ಆ ಅರವತ್ತು ವರ್ಷ ಸುಮಾರಿನ ಮಹಿಳೆ ತಮ್ಮ ಹೇಳಿಕೆಯನ್ನು ದಾಖಲು ಮಾಡಿದ್ದಾರೆ. ಆ ಹೇಳಿಕೆಯ ಆಧಾರದಲ್ಲಿ ಈಗ ಈ ಮೂರನೆಯ ಎಫ್ ಐ ಆರ್ ದಾಖಲಾಗಿರುವಂಥದ್ದು. ಯಾವೆಲ್ಲ ಸೆಕ್ಷನ್ಗಳನ್ನು ಹಾಕಿದ್ದಾರೆ ಈ ಮೂರನೆಯ ಎಫ್ ಐ ಆರ್ನಲ್ಲಿ ಎನ್ನುವಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್. ಕಾರಣ ಏನು ಅಂತ ಹೇಳಿದ್ರೆ, ಈ ಸೆಕ್ಷನ್ಗಳು prajwal revannaಗೆ ಜೀವನ ಪರ್ಯಂತ ಕಂಟಕವಾಗಿ ಕಾಡಬಹುದು. I P C section ಮುನ್ನೂರ ಎಪ್ಪತ್ತ ಆರು sub clause two sub clause N ಅಡಿಯಲ್ಲಿ ಎಫ್ ಐ ಆರ್ ದಾಖಲಾಗಿದೆ. ಈ ಮಹಿಳೆಯೊಬ್ಬರ ಮೇಲೆ ನಿರಂತರ ಅತ್ಯಾಚಾರವನ್ನು ಎಸಗಲಾಗಿದೆ ಎನ್ನುವಂಥ ಆರೋಪದ ಅಡಿಯಲ್ಲಿ ಮುನ್ನೂರ ಎಪ್ಪತ್ತ ಆರು ಉಪವಿಧಿ ಎರಡರ ಉಪವಿಧಿ ಕೆ ಅಡಿಯಲ್ಲಿ ಎಫ್ ಐ ಆರ್ ದಾಖಲಾಗಿದೆ. ಅಧಿಕಾರದಲ್ಲಿರುವ ವ್ಯಕ್ತಿ ನಿರಂತರವಾಗಿ ಅತ್ಯಾಚಾರವನ್ನು ಎಸಗಿರುವಂಥದ್ದು. ಈ ಎರಡೂ ಸೆಕ್ಷನ್ಗಳ ಅಡಿಯಲ್ಲಿ ಕನಿಷ್ಠ ಶಿಕ್ಷೆಯ ಪ್ರಮಾಣವೇ ಇರುವಂಥದ್ದು ಹತ್ತು ವರ್ಷ. ಕನಿಷ್ಠ ಶಿಕ್ಷೆಯ ಪ್ರಮಾಣ ಕನಿಷ್ಠ ಶಿಕ್ಷೆಯ ಪ್ರಮಾಣವೇ ಹತ್ತು ವರ್ಷ. Shall be punished with rigorous imprisonment for a term which shall not be less than ten years ಅಂತ ಹೇಳುತ್ತೆ. ಈ ಸೆಕ್ಷನ್ನ ಅಡಿಯಲ್ಲಿ ದಾಖಲಾದಂತಹ ಪ್ರಕರಣಗಳಿಗೆ ಕನಿಷ್ಠ ಹತ್ತು ವರ್ಷಕ್ಕಿಂತ ಕಡಿಮೆ ಇರಬಾರ್ದು ಶಿಕ್ಷೆ ಅಂತ ಹೇಳುತ್ತೆ. ಅಂದರೆ ಈ ಸೆಕ್ಷನ್ನ ಅಡಿಯಲ್ಲಿ prajwal revanna ವಿರುದ್ಧ ಏನಾದರೂ ಆರೋಪ ಸಾಬೀತಾದರೆ ಕನಿಷ್ಠ ಹತ್ತು ವರ್ಷ prajwal revanna ಜೈಲಿನಲ್ಲಿ ಕೊಳಿಬೇಕಾಗತ್ತೆ. ಜೊತೆಗೆ ಹೇಳುತ್ತೆ, but which may extend to for a life which shall mean for the remainder of that person's natural life shall also be liable to fine ಅಂತ. ಅಂದರೆ ಸೆಕ್ಷನ್ ಮುನ್ನೂರ ಎಪ್ಪತ್ತ ಆರರ ಉಪವಿಧಿ ಎರಡು ಅಡಿಯಲ್ಲಿ ದಾಖಲಾದಂತಹ ಪ್ರಕರಣಗಳಿಗೆ ಕನಿಷ್ಠ ಹತ್ತು ವರ್ಷ ಜೈಲು ಶಿಕ್ಷೆ, ಅದನ್ನು ಜೀವಾವಧಿ ಶಿಕ್ಷೆಗೂ ಶಿಕ್ಷೆಗೂ ವಿಸ್ತರಣೆ ಮಾಡ್ಬೋದು. ಜೀವಾವಧಿ ಶಿಕ್ಷೆ ಅಂತ ಹೇಳಿದ್ರೆ ವ್ಯಕ್ತಿ ಜೀವಂತ ಆಗಿರುವವರೆಗೂ ಕೂಡ ಜೈಲಿನಲ್ಲೇ ಇರಬೇಕಾಗತ್ತೆ, ಜೊತೆಗೆ ದಂಡ ಎನ್ನುವಂತಹ ಅಂಶವನ್ನು ಈ ಸೆಕ್ಷನ್ ಅಡಿಯಲ್ಲಿ ಹೇಳಲಾಗಿರುವಂಥದ್ದು. ಸೊ ಅತ್ಯಂತ ಕಠಿಣ ಶಿಕ್ಷೆ ಇದು. ಈ ಸೆಕ್ಷನ್ ಏನಿದೆ ಅತ್ಯಂತ ಕಠಿಣ ಸೆಕ್ಷನ್ ಇದು. ಮೂರನೆಯ ಸೆಕ್ಷನ್ನು prajwal revanna ವಿರುದ್ಧ ದಾಖಲಾಗಿರುವಂಥದ್ದು ಮೂರನೆಯ ಪ್ರಕರಣದಲ್ಲಿ ಮುನ್ನೂರ ಐವತ್ತ ನಾಲ್ಕು ಎ ಲೈಂಗಿಕ ಕಿರುಕುಳ, ಮುನ್ನೂರ ಐವತ್ತ ನಾಲ್ಕು ಬಿ ಮಹಿಳೆಯನ್ನು ಬಲವಂತವಾಗಿ ವಿವಸ್ತ್ರಗೊಳಿಸಿರುವಂಥದ್ದು, ಮುನ್ನೂರ ಐವತ್ತ ನಾಲ್ಕು ಸಿ ಮಹಿಳೆಯನ್ನು ಬೆತ್ತಲೆಗೊಳಿಸಿ ಕಾಮತೃಷೆ ತೀರಿಸಿಕೊಳ್ಳುವಂತಹ ಪ್ರಕರಣ ಇದು. ಅಂದರೆ ಸ್ಯಾಡಿಸಮ್ ಅಂತ ಏನು ಹೇಳ್ಬೋದು ನಾವು, ಅಂತಹ ಕೃತ್ಯಗಳಿಗೆ ಈ ಮುನ್ನೂರ ಐವತ್ತ ನಾಲ್ಕು ಸಿ ಅಡಿಯಲ್ಲಿ ಪ್ರಕರಣವನ್ನು ದಾಖಲಿಸಲಾಗಿದೆ. ಸೊ ಒಟ್ಟು ಆರು ಸೆಕ್ಷನ್ಗಳ ಅಡಿಯಲ್ಲಿ ಎಫ್ ಐ ಆರ್ ದಾಖಲಾಗಿದೆ. ಜೊತೆಗೆ I T ಆ್ಯಕ್ಟ್ನ ಅಡಿಯಲ್ಲೂ ಕೂಡ ಎಫ್ ಐ ಆರ್ ದಾಖಲಾಗಿದೆ. I T act ಅಂತ ಹೇಳಿದ್ರೆ ಮಾಹಿತಿ ತಂತ್ರಜ್ಞಾನ ಕಾಯ್ದೆಯ ಅಡಿಯಲ್ಲೂ ಕೂಡ ಎಫ್ ಐ ಆರ್ ದಾಖಲಾಗಿರುವಂಥದ್ದು. ಕಾರಣ ಏನು ಅಂತ ಹೇಳಿದ್ರೆ ವಿಡಿಯೋ ರೆಕಾರ್ಡಿಂಗ್ ಆಗಿದೆ, ಪಾಯಿಂಟ್ ನಂಬರ್ ಒಂದು. It's again comes to ಮಾಹಿತಿ ತಂತ್ರಜ್ಞಾನ ಕಾಯ್ದೆಯ ಅಡಿಯಲ್ಲೇ ಬರುವಂಥದ್ದು. ವಿಡಿಯೋ ವೈರಲ್ ಕೂಡ ಆಗಿದೆ. ಈ ಸೆಕ್ಷನ್ ಮುನ್ನೂರ ಎಪ್ಪತ್ತ ಆರರ ಅಡಿಯಲ್ಲಿ ದಾಖಲಾದಂತಹ ಎರಡು ಪ್ರಕರಣಗಳಿದೆಯಲ್ಲ, ಇದು prajwal revanna ಅವರಿಗೆ ಸಂಪೂರ್ಣವಾಗಿ ಕಂಟಕವಾಗಿ, ಆರಂಭದಲ್ಲೇ ಹೇಳದಾಗೆ ಕನಿಷ್ಠ ಹತ್ತು ವರ್ಷ ಶಿಕ್ಷೆ ಆಗಬೇಕು ಈ ಪ್ರಕರಣದ ಅಡಿಯಲ್ಲಿ ಆರೋಪ ಒಂದು ವೇಳೆ ಸಾಬೀತಾದರೆ ಅಂಥೇಳಿ ಈ ಸೆಕ್ಷನ್ನೇ ಹೇಳ್ತಾ ಇದೆ. ಕನಿಷ್ಠ ಹತ್ತು ವರ್ಷ ಜೈಲು ಶಿಕ್ಷೆ ಆಗಬೇಕು ಅಂಥೇಳಿ. ಸೊ ಈ ಮಹಿಳೆ ಕೊಟ್ಟಂತಹ ಹೇಳಿಕೆಯನ್ನು ಆಧರಿಸಿ, ನ್ಯಾಯಾಧೀಶರ ಎದುರುಗಡೆ ಮಹಿಳೆ ಕೊಟ್ಟಂತಹ ಹೇಳಿಕೆಯನ್ನು ಆಧರಿಸಿ ಈ ಎಫ್ ಐ ಆರ್ ಅನ್ನು ದಾಖಲು ಮಾಡಿರೋದು, ಜೊತೆಗೆ ಆ ಸೆಕ್ಷನನ್ನು ಆ ಎಫ್ ಐ ಆರ್ನಲ್ಲಿ ಇನ್ಕ್ಲೂಡ್ ಮಾಡಿರುವ ಹಿನ್ನೆಲೆಯಲ್ಲಿ prajwal revannaಗೆ ದೊಡ್ಡ ಕಂಟಕ. ಈ ಮಹಿಳೆ ಏನು ವೈರಲ್ ಆಗಿದ್ದಂತಹ ವಿಡಿಯೋದಲ್ಲಿ ಈ ಮಹಿಳೆಯ ವಿಡಿಯೋ ಕೂಡ ಇತ್ತು. ಅವರಲ್ಲಿ ಬೇಡಿಕೊಳ್ಳುವಂಥದ್ದು, ಈ ಥರ ಮಾಡಬೇಡಿ ಅಂಥೇಳಿ ಕೈ ಮುಗಿಯುವಂತಹ ದೃಶ್ಯ ಕೂಡ ಇತ್ತು. ಸೊ ಈ ಮಹಿಳೆಯನ್ನು ಅಪಹರಣ ಮಾಡಲಾಗತ್ತೆ. ಅದಾದ ಬಳಿಕ ಮೇ ನಾಲ್ಕನೆಯ ತಾರೀಕು ಮೈಸೂರಿನ ಕಲ್ಲೇನಹಳ್ಳಿ ಗ್ರಾಮದಲ್ಲಿರುವಂತಹ ತೋಟದ ಮನೆಯಲ್ಲಿ ಈ ಮಹಿಳೆಯನ್ನು ರಕ್ಷಣೆ ಕೂಡ ಮಾಡಲಾಗತ್ತೆ. ಇದೇ ಪ್ರಕರಣದ ಅಡಿಯಲ್ಲಿ ಈಗಾಗಲೇ hd revanna ಅವರನ್ನು ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ, ಅಪಹರಣ ಮಾಡಿ ಬೆದರಿಕೆ ಹಾಕಿದರು ಎನ್ನುವಂಥ ಆರೋಪದ ಅಡಿಯಲ್ಲಿ. ಕುಮಾರಸ್ವಾಮಿ ಅವರು ಕಳೆದ ಎರಡು ಮೂರು ದಿನಗಳಿಂದ ನಿರಂತರವಾಗಿ ಸುದ್ದಿಗೋಷ್ಠಿಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ರೆಸ್ಕ್ಯೂ ಮಾಡಿದಂತಹ ಮಹಿಳೆಯನ್ನು ಕುಮಾರಕೃಪಾ ಗೆಸ್ಟ್ ಹೌಸ್ನಲ್ಲಿ ಇಟ್ಟಿದ್ದಾರೆ, ಆ ಅವರ ಕುಟುಂಬಸ್ಥರನ್ನೆಲ್ಲ ಇಟ್ಟಿದ್ದಾರೆ ಅಂಥೇಳಿ. ಈಗ ನಿನ್ನ ಗುರುವಾರ ಅಂತ ಹೇಳಿದ್ರೆ ನಿನ್ನೆಲ್ಲ ಮೊನ್ನೆ ಆ ಮಹಿಳೆಯ ಸ್ಟೇಟ್ಮೆಂಟನ್ನು ನ್ಯಾಯಾಧೀಶರ ಎದುರುಗಡೆ ರೆಕಾರ್ಡ್ ಮಾಡಲಾಗಿರುವಂಥದ್ದು. ಸೊ ಬಿಗ್ ಡೆವಲಪ್ಮೆಂಟ್. ಈ ಮೂರನೇ ಎಫ್ ಐ ಆರ್ ಏನಿದೆ ಅದು Prajwal revannaಗೆ ದೊಡ್ಡ ಕಂಟಕವಾಗಿ ಪರಿಣಮಿಸಬಹುದು. ಇನ್ ಕೇಸ್ ಈ ಸೆಕ್ ಈ ಆರೋಪಗಳು, ಈ ಅರವತ್ತು ವರ್ಷ ವಯಸ್ಸಿನ, ಸುಮಾರು ಅರವತ್ತು ವರ್ಷ ವಯಸ್ಸಿನ ಆಸುಪಾಸಿನ ಮಹಿಳೆ ಮಾಡಿರ್ತಕ್ಕಂಥ ಆರೋಪಗಳ ಅಡಿಯಲ್ಲಿ ದಾಖಲಾಗಿರುವಂತಹ ಪ್ರಕರಣಗಳು ಒಂದು ವೇಳೆ ಸಾಬೀತಾದರೆ prajwal revanna ರಾಜಕೀಯ ಕತೆ ಮುಗಿದ ಹಾಗೆ.